ಅಕ್ಕ, ನಾನು ನಿಮ್ಮ ಹತ್ರ ಇನ್ನೊಂದು ಪ್ರಶ್ನೆನ ಕೇಳಬೇಕು. ನಮ್ಮ ಇಸ್ಲಾಂನಲ್ಲಿ ನೋಡೋದಾದ್ರೆ ಆ, ಹಾಡು ಹರಾಮ್, ಡ್ಯಾನ್ಸು ಹರಾಮ್, ಹಾಗೆ ಹರಾಮ್ ಇರುವಂಥದ್ದು ಬಹಳಷ್ಟಿದೆ. ಸೊ ಮುಖ್ಯವಾಗಿ ನಾವು ನೋಡೋದಾದ್ರೆ ಆ, ಹಾಡು, ನೃತ್ಯ ಇದೆಲ್ಲವೂ ಕೂಡ ಹರಾಮ್. ಈಗ ಕ್ರಿಶ್ಚಿಯಾನಿಟಿಯಲ್ಲಿ ನೋಡಿದ್ರು ಕೂಡ ಅಷ್ಟೇ. ಆ, ಆ, ಅಂದ್ರೆ ತಪ್ಪು ಅಂತ.
ಹರಾಮ್ ಅಂದರೆ ಬ್ಯಾನ್ ಅಂತಲ, ನಿರ್ಬಂಧ ಅಂತ.
ಹ್ಮ್ ಈವನ್ ಕ್ರಿಶ್ಚಿಯಾನಿಟಿಯಲ್ಲೂ ಕೂಡ ಹಾಗೆ, ಅವರು ಚರ್ಚಲ್ಲಿ ಹಾಡೋದು, ನೃತ್ಯ ಮಾಡೋದು ಅಂತ ಅಂತೂ ಇಲ್ಲ ಅಂತ ಅನ್ಕೊಳ್ತೀನಿ. ಆದರೆ ಸನಾತನ ಧರ್ಮವನ್ನು ನಾವು ನೋಡಿದ್ರೆ ದೇವಸ್ಥಾನಗಳಲ್ಲಿ ಮುಖ್ಯವಾಗಿ ಕಾಣಿಸುವಂಥದ್ದು ಹಾಡು, ನೃತ್ಯ ಇವೆಲ್ಲವೂ ನಾವು ನೋಡ್ತೀವಿ. ಯಾಕೆ ಅಕ್ಕ?
ಹಾಂ, ಇದು ಇದನ್ನೇ ಕಲ್ಚರ್ ಶಾಕ್ ಅಂತ ಹೇಳ್ತಾರೆ.
ಆ ಹಾ ಹಾ
ಅಂದರೆ ಇದು ಬೇರೆ ಯುರೋಪು, ಅರಬ್ ದೇಶಗಳಲ್ಲಿ ಹುಟ್ಟಿ ಬೆಳೆದ ಮತಗಳಲ್ಲಿ ಅವರ ಹಿನ್ನೆಲೆನೇ ಬೇರೆ.
ಹ್ಮ್ ಹ್ಮ್
ಡೆಸರ್ಟ್ ಕಳ್ಸೋದೆಲ್ಲ ಅದೆಲ್ಲ ಮರಳುಗಾಡಲ್ಲಿ ಬೆಳೆದದ್ದು.
ಹ್ಮ್ ಹ್ಮ್
ಅವರ ಜೀವನ ಮರಳುಗಾಡಲ್ಲೇ ಅರಳಿದ್ರಿಂದ ಅವರ ಒಂದು ಜೀವನ ಶೈಲಿ ಒಂದು ರೀತಿ ಬೆಳೀತು.
ಓಕೆ
ಹಾಗಾಗಿ ಫುಲ್ಲು ಕಂಪ್ಲೀಟ್ ಕವರ್ ಮಾಡ್ಕೊಳ್ಳೋದು ಅದೆಲ್ಲ ಎವ್ರಿಥಿಂಗ್ ಅಲ್ಲಿಗೆ ಹೋಗುತ್ತದು.
ಕರೆಕ್ಟ್. ಹ್ಮ್ ಹ್ಮ್
ಮತ್ತು ನಮ್ಮಲ್ಲಿ ಏನಂತಂದರೆ ನಾವು ಪ್ರಕೃತಿಗೆ ತುಂಬ ಹತ್ತಿರವಾಗಿ ಬೆಳೆದವರು, ಅದಕ್ಕೆ ನಾವೆಲ್ಲನೂ ಸೆಲೆಬ್ರೇಟ್ ಮಾಡ್ತೀವಿ.
ಹ್ಮ್
ಅಂದರೆ ನಮಗೆ ದೇವರು ಕೇವಲ ದೇವಸ್ಥಾನದಲ್ಲಿಲ್ಲ, ದೇವಸ್ಥಾನದಲ್ಲಿರೋ ದೇವರು ನಮಗೆ ದೇವರನ್ನು ನೆನಪಿಸುವ ಪ್ರತೀಕ.
ಹ್ಮ್ ಹ್ಮ್ ಹ್ಮ್
ಹಿಂದೂಗಳ ಮನೆ ಮನೆಯಲ್ಲೂ ದೇವಸ್ಥಾನ ಇರುತ್ತೆ, ಒಂದು ಪೂಜಾಗೃಹ ಇರುತ್ತೆ.
ಹ್ಮ್ ಹ್ಮ್ ಹಾಂ ಹಾಂ ಹಾಂ
ನಮಗೆ ಪೂಜೆ ಮಾಡೋಕ್ಕೆ, ಧ್ಯಾನ ಮಾಡೋಕ್ಕೆ ನಾವೇ ಒಂದು ವಿಶೇಷ ಜಾಗ ಕಲ್ಪಿಸ್ತೀವಿ. ಕನಿಷ್ಠ ಒಂದು ಫೋಟೋ ಇಟ್ಟು ಒಂದು ದೀಪ ಆದರೂ ಅಂಟಿಸ್ತೀವಿ.
ಹ್ಮ್ ಹ್ಮ್
ದೇವರ ಸನ್ನಿಧಿಯನ್ನು ನಾವು ಎಲ್ಲಿ ಭಾವಿಸಿದ್ರೂ ಅಲ್ಲಿ ಭಗವಂತ ಇರ್ತಾನೆ. ಈಗ ಗಾಳಿ ಎಲ್ಲ ಕಡೆ ಇದೆ, ಫ್ಯಾನ್ ಹಾಕಿದ್ರೆ ನನ್ನ ಅನುಭವಕ್ಕೆ ಬರುತ್ತೆ ಅಲ್ವಾ?
ಆ ಹಾಂ ಕರೆಕ್ಟ್. ಹೌದು.
ಹಾಗೆ ಭಗವಂತ ಎಲ್ಲ ಕಡೆ ಇದ್ದಾನೆ. ಅವನ ಅಸ್ತಿತ್ವವನ್ನು ನಾನು ಭಾವಿಸೋದಕ್ಕಾಗಿ, ವಿಶೇಷವಾಗಿ ಆ ಅನುಗ್ರಹ ಪಡೆಯೋದಕ್ಕಾಗಿ ದೇವಸ್ಥಾನ ಇರೋದು.
ಹ್ಮ್ ಹ್ಮ್
ಮತ್ತು ಆ ದೇವರನ್ನು ನಾನು ಉಪಾಸನೆ ಮಾಡೋದಕ್ಕೆ ನಾನಾ ವಿಧಗಳಿವೆ ನೋಡಿ.
ಹ್ಮ್
ಇವಾಗ ಭಕ್ತಿನಲ್ಲೇ ನಮಗೆ ನವವಿಧ ಭಕ್ತಿ ಇದೆ.
ಹ್ಮ್ ಹ್ಮ್ ಹ್ಮ್
ಅರ್ಚನೆ ಅನ್ನೋದು ಓನ್ಲಿ ಒನ್ ಪಾರ್ಟ್. ಈಗ ಪುರೋಹಿತರೊಬ್ಬರೇ ಅರ್ಚನೆ ಮಾಡ್ತಾರೆ, ಅವರೊಬ್ರಿಗೆ ಅಧಿಕಾರವನ್ನೇ, ಅದೊಂದು ವಿಧಾನ ಅಷ್ಟೇ.
ಓಕೆ. ಹಾಂ ಹಾಂ
ದೇವರಿಗೆ ಅಂಗಭೋಗ ರಂಗಭೋಗ ಅಂತ ಎಲ್ಲ ಪ್ರಾಚೀನ ಶಾಸನಗಳಲ್ಲೂ ನೋಡ್ಬೋದು ನಾವು, ಅಂಗಭೋಗ ರಂಗಭೋಗ ಅಂತ.
ಹ್ಮ್ ಹ್ಮ್ ಹ್ಮ್
ಅಂಗಭೋಗ ಅಂದರೆ ಗರ್ಭಗುಡಿಯ ಒಳಗಡೆ ದೇವತಾ ಮೂರ್ತಿಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಗುತ್ತೆ, ಭಗವಂತನ ಸನ್ನಿಧಿ ಇರುತ್ತೆ. ಅಲ್ಲಿ ಸಲ್ಲಿಸುವಂತಹ ಅರ್ಚನೆ, ಅಭಿಷೇಕ, ಅಲಂಕಾರ, ನೈವೇದ್ಯ, ಚಾಮರ ಸೇವೆ, ಷೋಡಶೋಪಚಾರಗಳು ಅಂದರೆ ಹದಿನಾರು ಬಗೆಯ ಉಪಚಾರಗಳು, ಕೆಲವೊಮ್ಮೆ ಚತುಷ್ಷಷ್ಟಿ ಉಪಚಾರಗಳು, ಅರವತ್ನಾಲ್ಕು ಬಗೆಯ ಉಪಚಾರಗಳು, ಮಿನಿಮಮ್ ಹತ್ತು ಉಪಚಾರಗಳು ದಶೋಪಚಾರ ಅಥವಾ ಇನ್ನೂ ಮಿನಿಮಮ್ ಪಂಚೋಪಚಾರ.
ಹ್ಮ್ ಹ್ಮ್ ಹ್ಮ್
ಇದು ದೇವ್ರಿಗೆ ನಡೀತಾನೇ ಇರುತ್ತೆ. ಇದನ್ನು ಅಂಗಭೋಗ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅದನ್ನು ಒಬ್ಬರೇ ಮಾಡೋದು ಅಂದರೆ ಪುರೋಹಿತ ಮಾತ್ರ ಮಾಡ್ತಾನೆ, ಯಾರ ಅಧಿಕಾರ ಇದೆಯೋ ಅವರು.
ಹ್ಮ್
ಈಗ ಸರ್ಜರಿ ಯಾರ್ಯಾರು ಮಾಡಬೇಕು, ಒಂದು ಹಾಸ್ಪಿಟ್ಲಲ್ಲಿ ಒಂದು ಇಪ್ಪತ್ತ್ ಮೂವತ್ತು ಡಾಕ್ಟರ್ಸ್ ಇರ್ತಾರೆ. ಆದರೆ ಆ ಪೇಷಂಟ್ಗೆ ಈ ಡಾಕ್ಟ್ರೇ ಸರ್ಜರಿ ಮಾಡಬೇಕು ಅಂತ ನಿಗದಿತವಾಗಿರುತ್ತೆ. ಎಲ್ಲರೂ ಓ ಟಿ ಒಳಗೆ ನುಗ್ಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಡಾಕ್ಟ್ರು ಅವನಿಗೆ ಸಹಾಯ ಮಾಡುವಂಥ ನರ್ಸ್ಗಳು, ಸ್ಟಾಫು ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಇಲ್ಲೂ ಕೂಡ ಎಲ್ಲರೂ ಊರವ್ರು ಸೇರಿ ಅಪಾಯಿಂಟ್ ಮಾಡಿರ್ತಾರೆ ಅರ್ಚಕನ್ನ. ಅವನಿಗೆ ತುಂಬ ವಿಧಿವಿಧಾನಗಳಿವೆ. ಅವನು ಮನೆಯಿಂದ ಹಿಡಿದು ಸ್ನಾನ ಮಾಡಿ ಹೊರಟು ಬರ್ತಾನಲ್ಲ ದೇವಸ್ಥಾನ, ಬರಿಗೈಯಲ್ಲಿ ಬರಬಾರ್ದು.
ಹ್ಮ್ ಹ್ಮ್
ಕೈಯಲ್ಲಿ ಹೂವು, ಅಕ್ಷತೆ, ಮಂಗಳ ದ್ರವ್ಯಗಳನ್ನು, ಹಣ್ಣುಗಳನ್ನು ಇಟ್ಕೊಂಡು ಬರ್ತಾನೆ, ಮಡಿಯಾಗಿ ಬರ್ತಾನೆ.
ಹ್ಮ್ ಹ್ಮ್ ಹ್ಮ್
ಶುದ್ಧವಾದ ಒಗದ ಬಟ್ಟೆ ಹಾಕ್ಕೊಂಡು, ಮನಸ್ಸನ್ನು ಶುದ್ಧವಾಗಿಟ್ಕೊಂಡು, ಬಾಯಲ್ಲಿ ಮಂತ್ರ ಹೇಳ್ತಾ, ಅದು ಇದು ಏನು ರೀ ಚೆನ್ನಾಗಿದ್ದೀರ ಅಂತೆಲ್ಲ ಮಾತಾಡೋ ಹಾಗಿಲ್ಲ ದೇವಸ್ಥಾನಕ್ಕೆ ಹೋಗುವಾಗ.
ಹಾಂ ಹಾಂ ಹಾಂ
ಅಂದರೆ ಅವನ ಮನಸ್ಸು ಆಗ್ಲಿಂದ ಓರಿಯೆಂಟ್ ಆಗಬೇಕು.
ಹಾಂ ಹಾಂ
ಅವನು ಒಮ್ಮೆ ಹೋಗಿ ಗರ್ಭಗುಡಿಯೊಳಗೆ ಸೇರಿದ್ರೆ ಆ ಗರ್ಭಗುಡಿಯಲ್ಲಿದ್ದು ಅಂಗಭೋಗಗಳನ್ನು, ದೇವರ ಒಂದು ಉಪಚಾರಗಳನ್ನು ಮುಗಿಸೋವರೆಗೂ ಅವನು ಅದು ಇದು ಲೌಕಿಕ ಮಾತಾಗಲಿ, ಯಾರನ್ನು ಮುಟ್ಕೊಳ್ಳೋದಾಗಲಿ, ಬೇರೆ ಕೆಲಸ ಏನೂ ಮಾಡೋದಿಲ್ಲ, ಅದೊಂದನ್ನೇ ಮಾಡ್ತಾನೆ.
ಹಾಂ ಹಾಂ ಹಾಂ
ಅವನು ಸ್ವಂತ ಹೆಂಡತಿ ಮಕ್ಕಳು ಬಂದರೂ ಮುಟ್ಟಲ್ಲ ಅವನು.
ಓಹೋ.
ಅದೇನು ಅನ್ಟಚಬಿಲಿಟಿ ಬೇರೆಯವ್ರನ್ನ ಅದು ಹಂಗಲ್ಲ, ಯಾರನ್ನೂ ಮುಟ್ಟಲ್ಲ ಅವನು.
ಹ್ಮ್ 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 ಹ್ಮ್
ತನ್ನ ಸ್ವಂತ ಪ್ರಿಯ ಪುತ್ರನನ್ನು ಮಗು ಬಂದರೆ ಏಯ್ ಕರ್ಕೊಂಡೋಗಿ ಆ ಕಡೆ ಮಗುನ ಅಂತ ಹೇಳ್ತಾರೆ. ಅಂದರೆ ಅದು ಸಾರ್ವಜನಿಕರೆಲ್ಲರಿಗೂ ಊರಿನ ಹಿತಕ್ಕಾಗಿ ಮಾಡುವ ಪೂಜೆ. ಆದ್ದರಿಂದ ಅಲ್ಲಿ ಅಭಿಷೇಕದ ಜಲ ಪವಿತ್ರವಾಗಿರಬೇಕು. ಏಕೆಂದರೆ ಊರವರೆಲ್ಲ ಸೇವಿಸ್ತಾರೆ.
ಹ್ಮ್ ಹ್ಮ್ ಕರೆಕ್ಟ್.
ಎಲ್ಲರೂ ಬಂದು ಕೈ ಹಾಕಿದ್ರೆ ಅಲ್ಲಿ ಎಂಥದ್ದೋ ಕಾಯಿಲೆ ಬರಲ್ವಾ?
ಹೌದು, ಕರೆಕ್ಟ್ ಕರೆಕ್ಟ್.
ಅಭಿಷೇಕದ ಜಲ, ಅಭಿಷೇಕದ ಪದಾರ್ಥ, ನೈವೇದ್ಯ ಅದೆಲ್ಲ ಶುದ್ಧವಾಗಿರಬೇಕು. ಅದಕ್ಕೆ ಶುದ್ಧವಾಗಿ ಸ್ನಾನ ಮಾಡಿದವರು, ಶುದ್ಧ ಬಟ್ಟೆ ಹಾಕ್ಕೊಂಡವ್ರು ಯಾರು ಮಾಡಬೇಕು ಅವ್ರು ಮಾತ್ರ ಅಡುಗೆ ಮಾಡ್ತಾರೆ. ಎಷ್ಟರ ಮಟ್ಟಿಗೆ ಅಂದರೆ ಅಡುಗೆ ಕೂಡ ದೇವಸ್ಥಾನದೊಳಗೆ ಆಗಬೇಕು.
ಓಹೋ.
ಅಲ್ಲಿಂದ ಆಚೆಯಿಂದ ತಂದ ಅಡುಗೆ ನೈವೇದ್ಯ ಮಾಡಲ್ಲ, ದೇವ ದೇವಸ್ಥಾನದಲ್ಲೇ ಅಡುಗೆ ಮಾಡಬೇಕು ಅವರು.
ಹ್ಮ್
ಅಷ್ಟು ಹೈಜೀನ್ನ ಮೇಂಟೈನ್ ಮಾಡೋರು. ಇದನ್ನೆಲ್ಲ ಅಂಗಭೋಗ ಅಂತ ಹೇಳ್ತಾರೆ. ಈಗ ಎಷ್ಟು ಜನ ಮಾಡೋಕ್ಕಾಗತ್ತೆ? ಒಬ್ಬ ಪುರೋಹಿತ, ಒಂದು ನಾಲ್ಕು ಜನ ಅಸಿಸ್ಟೆಂಟ್ಗಳು, ಐದಾರು ಜನಕ್ಕೆ ಸೀಮಿತ ಅದು.
ಹ್ಮ್ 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 ಹಾಂ
ಮಿಕ್ಕವ್ರು ಏನು ಮಾಡಬೇಕು? ನನಗೂ ದೇವ್ರ ಸೇವೆ ಮಾಡೋಕ್ಕಿಷ್ಟ, ಆದರೆ ನಾನು ಟ್ರೈನ್ಡ್ ಅಲ್ಲ, ನಾನು ಪುರೋಹಿತಳಲ್ಲ, ನನಗೆ ಅಲ್ಲಿ ಅಪಾಯಿಂಟ್ ಆಗಿಲ್ಲ, ಏನು ಮಾಡೋದು?
ಹ್ಮ್ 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 ಹ್ಮ್
ನಿನಗೂ ಒಂದು ಸೇವೆ ಮಾಡೋಕ್ಕಿಷ್ಟ, ನನಗೂ ಒಂದು ಸೇವೆ ಮಾಡೋಕ್ಕಿಷ್ಟ, ಬಂದವ್ರಿಗೆಲ್ಲ ಸೇವೆ ಮಾಡೋಕ್ಕಿಷ್ಟ, ರೈತರಿಗೆ ಸೇವೆ ಮಾಡಬೇಕು ಅಂತ ಇಷ್ಟ, ಹೂ ಕಟ್ಟೋರ್ಗೆ ಸೇವೆ ಮಾಡಬೇಕು ಅಂತ ಇಷ್ಟ, ಹಾಡಬೇಕು ಅಂತ ಇಷ್ಟ, ಪಾರಾಯಣ, ಅದಕ್ಕೆ ಏನು ಮಾಡೋದು?
ಕರೆಕ್ಟ್.
ಅದಕ್ಕೆ ನಟರಂಗಗಳು ಅಂತ ಪ್ರಾಚೀನ ಗುಡಿಗಳಲ್ಲಿ ನೋಡ್ಬೋದು.
ಹಾಂ ಹಾಂ
ದೇವಸ್ಥಾನ ದೇವರದ ಗರ್ಭಗುಡಿ ಆದಮೇಲೆ ಅಂತರಾಳ ಅಂತ ಒಂದು ಜಾಗ ಇರುತ್ತೆ.
ಓಕೆ.
ಅಂತರಾಳದಿಂದ ಆಮೇಲೆ ಗರ್ಭಗುಡಿ, ಅಂತರಾಳ ಆದಮೇಲೆ ನಾವೆಲ್ಲ ನಿಂತ್ಕೊಳ್ಳೋದು.
ಹ್ಮ್ ಹ್ಮ್ ಓಹೋ.
ಅದನ್ನು ಶಿವ ಆದರೆ ನಂದಿ ಮಂಟಪ ಅಂತಲೋ ಅಥವಾ ನವರಂಗ ಅಂತ ಕರೀತಾರೆ. ಒಂಬತ್ತು ಭಾಗಗಳನ್ನ ಭುವನೇಶ್ವರಗಳಿರುವಂಥ ಒಂದು ಜಾಗ. ಅಲ್ಲಿ ಒಂದಿಷ್ಟು ಜಗಲಿಗಳಿರುತ್ತೆ, ಅಥವಾ ಕೆಳಗಡೆ ನಟರಂಗ ಥರ ರೌಂಡಾಗಿ ಹಾಕಿರ್ತಾರೆ. ಅಲ್ಲಿ ಕೂತ್ಕೊಂಡು ಹಾಡ್ಬೋದು, ಪಾರಾಯಣ ಮಾಡ್ಬೋದು, ನೃತ್ಯ ಮಾಡ್ಬೋದು. ಇದನ್ನೆಲ್ಲ ರಂಗ ಸೇವೆ ಅಂತ ಹೇಳ್ತಾರೆ, ರಂಗಭೋಗ ಅಂತ ಹೇಳ್ತಾರೆ.
ಹಾಂ ಹಾಂ ಹ್ಮ್
ಅಂಗಭೋಗ, ರಂಗಭೋಗ ಅಂತ. ದೇವರಿಗೆ ಪೂಜೆ, ಅರ್ಚನೆ, ಚಾಮರ ಸೇವೆ, ಅಭಿಷೇಕ, ನೈವೇದ್ಯ ಇತ್ಯಾದಿ ಷೋಡಶೋಪಚಾರ ಪೂಜೆಗಳು, ಧೂಪ ದೀಪ ಗಂಧ ಪುಷ್ಪ ನೈವೇದ್ಯ ಇದೆಲ್ಲ ಏನೇನಿದೆ ಅದೆಲ್ಲ ಅಂಗಭೋಗ. ಆದರೆ ಮಿಕ್ಕವರು ಎಲ್ಲರೂ ಮಾಡ್ಬೋದಾದದ್ದು ರಂಗಭೋಗ ಅಂತ.
ಹ್ಮ್ ಹ್ಮ್
ಅದಕ್ಕಾಗಿ ಉತ್ಸವ ಮೂರ್ತಿಯನ್ನು ಆಚೆ ಇಡ್ತಾರೆ. ಉತ್ಸವ ಮೂರ್ತಿಯನ್ನು ಎಷ್ಟೋ ಜನ ಇಲ್ಲ ಅವರೇ ಪುರೋಹಿತರೇ ಹೊತ್ಕೊಂಡು ಹೋಗಲ್ಲ.
ಓಹೋ.
ನಮಗೇನಾದ್ರು ಉತ್ಸವಗಳಾದರೆ ಸಾಮಾನ್ಯವಾಗಿ ಊರ ಜನರೇ ಅದನ್ನು ಹೊತ್ಕೊಂಡು ಹೋಗೋದು.
ಹ್ಮ್ ಹ್ಮ್ ಹ್ಮ್
ಬೋಯಿಗಳು ಅವ್ರು ಅದಕ್ಕೆ ಸಿ ವಿಶೇಷವಾದ ಜನ ಇರ್ತಾರೆ. ಅವರು ಉತ್ಸವ ವಿಗ್ರಹವನ್ನೆಲ್ಲ ಕಡೆ ತರ ತೊಗೊಂಡು ಹೋಗ್ತಾರೆ, ಅದಕ್ಕೆ ಅಲಂಕಾರ ಮಾಡ್ತಾರೆ, ಪುಷ್ಪ ಪಲ್ಲಕ್ಕಿ ಮಾಡ್ತಾರೆ, ಮುತ್ತಿನ ಪಲ್ಲಕ್ಕಿ ಮಾಡ್ತಾರೆ, ಆಮೇಲೆ ರಥ ಮಾಡ್ತಾರೆ, ಪುಷ್ಪರಥ ಮಾಡ್ತಾರೆ, ಬಗೆ ಬಗೆಯ ರಥಗಳನ್ನು ಮಾಡ್ತಾರೆ. ಕೆಲವ್ರು ಹಾಡ್ತಾರೆ, ಕೆಲವರು ರಥ ಕಟ್ಟೋದೇ ಒಂದು ಸೇವೆ.
ಹ್ಮ್
ಕೆಲವರು ಅದಕ್ಕೆ ಹೂವುಗಳನ್ನು ಜೋಡಿಸೋದೇ ಒಂದು ಸೇವೆ, ಕೆಲವರಿಗೆ ಧ್ವಜ ಕಟ್ಟೋದೇ ಒಂದು ಸೇವೆ, ಕೆಲವರು ಅದನ್ನು ಎಳ್ಕೊಂಡು ಹೋಗೋದೇ ಒಂದು ಸೇವೆ, ಕೆಲವ್ರಿಗೆ ಹಾಡೋದೇ ಒಂದು ಸೇವೆ, ಕೆಲವ್ರಿಗೆ ನೃತ್ಯ ಮಾಡೋದೇ ಸೇವೆ, ಕೆಲವ್ರಿಗೆ ಚಾಮರ ಬೀಸೋದೇ ಸೇವೆ, ಕೆಲವ್ರಿಗೆ ಪನ್ನೀರ್ ಚಿಮುಕ್ಸೋದೇ ಸೇವೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಕೆಲವರು ಮೊದಲು ರಥ ಹೊರಡೋ ಮುಂಚೆ ಯಾವುದೋ ಒಂದು ಮನೆತನ ಅಥವಾ ಕುಲದವ್ರು ಬಂದು ತೆಂಗಿನಕಾಯಿ ಹೊಡೆದು ದೇವ್ರ ದೃಷ್ಟಿ ತೆಗೆದು ರಥವನ್ನು ಪ್ರಾರಂಭಿಸಿಕೊಡ್ತಾರೆ, ಅವ್ರಿಗೆ ಅದೇ ಸೇವೆ.
ಹ್ಮ್ ಹ್ಮ್.
ಇನ್ನು ಕೆಲವರು ಎಲ್ಲರಿಗೂ ಪಾನಕ ಹಂಚ್ತಾರೆ, ಅದೇ ಸೇವೆ.
ಹ್ಮ್ ಹ್ಮ್.
ಇನ್ನು ಕೆಲವರು ಎಲ್ಲರಿಗೂ ಸಿಹಿ ಹಂಚ್ತಾರೆ, ಅದೇ ಸೇವೆ.
ಹ್ಮ್.
ಕೆಲವರು ನಾಟಕ ಮಾಡ್ತಾರೆ, ಅವ್ರಿಗೆ ಅದೇ ಸೇವೆ.
ಹ್ಮ್.
ಸೊ ಒಂದು ಕಡೆ ದೇವಸ್ಥಾನ ಅಂತಂದರೆ ಈ ರಂಗಭೋಗಗಳಲ್ಲಿ ತರಾವರಿ ನಡೀತಾ ಇರುತ್ತೆ.
ಹ್ಮ್.
ಅಲ್ಲೊಂದು ಕಡೆ ನೃತ್ಯ ಮಾಡ್ತಾ ಇರ್ತಾರೆ, ದೇವರಿಗೆ ಎಷ್ಟು ಸೇವೆಗಳಾಗುತ್ತೋ, ವಾದ್ಯ ನುಡಿಸ್ತಾರೆ ಕೆಲವರು.
ಹ್ಮ್. ಹ್ಮ್.
ಇವತ್ತಿಗೂ ಪ್ರಾಚೀನ ಗುಡಿಗಳಲ್ಲಿ ಇವಾಗೆಲ್ಲ ರಾಜಪೋಷಣೆ ಇಲ್ವಲ್ಲ, ನಮ್ಮ ದೇವಸ್ಥಾನದ ಲೂಟಿ ಹೊಡೆದು ಇನ್ನೊಬ್ರು ಕೊಡೋದೇ ಅಭ್ಯಾಸ ಆಗೋಗಿರೋದ್ರಿಂದ ಎಲ್ಲ ನಿಂತು ಹೋಗಿದೆ.
ಹ್ಮ್. ಹೌದು.
ಹಿಂದೆ ಹಂಗಲ್ಲ, ದೇವಸ್ಥಾನ ಅಂದರೆ ಅಲ್ಲಿ ಕಂಟಿನ್ಯೂಸ್ ಆಗಿ ಸಂಗೀತ, ನೃತ್ಯ, ಮಂಗಳವಾದ್ಯಗಳ ಧ್ವನಿ ಬರ್ತಾ ಇತ್ತು.
ಹ್ಮ್ ಹ್ಮ್.
ಅಲ್ಲೆಲ್ಲೋ ಒಂದು ಕಡೆ ವೇದ ಪಾರಾಯಣ ಮಾಡ್ತಿರ್ತಾರೆ, ಶಾಸ್ತ್ರ ಪಾರಾಯಣ ಮಾಡ್ತಿರ್ತಾರೆ, ಇನ್ಯಾರೋ ಭಜನೆ ಮಾಡ್ತಿರ್ತಾರೆ, ಇನ್ನೊಬ್ರು ಹಾಡ್ತಿರ್ತಾರೆ, ಇನ್ನೊಬ್ರು ನೃತ್ಯ ಮಾಡ್ತಿರ್ತಾರೆ. ದೇವಸ್ಥಾನಗಳಿಗೆ ದೇವದಾಸಿಯರು ಅಂತ ಇರ್ತಿದ್ರು.
ಹ್ಮ್ ಹ್ಮ್.
ಅವರನ್ನು ಅನ್ಯಾಯವಾಗಿ ವೇಶ್ಯೆಯರ ಥರ ನಾವು ನೋಡ್ತೀವಿ. ಅವರ ಮೂಲ ಕೆಲಸ ದೇವರಿಗೆ ಸೇವೆ ಮಾಡೋದು ಅಂತ, ನೃತ್ಯ ಸೇವೆ ಮಾಡೋದು, ಗೀತ ಸೇವೆ ಮಾಡೋದು, ವಾದ್ಯ ಸೇವೆ ಮಾಡೋದು. ಇವತ್ತಿಗೂ ಪೂಜೆ ಎಲ್ಲ ಆದಮೇಲೆ ಪುನಃ ಪೂಜೆ ಅಂತ ಮಾಡ್ತೀವಿ.
ಹ್ಮ್ ಹ್ಮ್.
ಮಹಾಮಂಗಳಾರತಿ, ಮುಖ್ಯ ನೈವೇದ್ಯ ಎಲ್ಲ ಮುಗಿದಾದ್ಮೇಲೆ ಅದರಲ್ಲಿ ಅಷ್ಟಾವಧಾನ ಸೇವೆ ಅಂತ ಹೇಳ್ತಾರೆ.
ಹ್ಮ್.
ಅದರಲ್ಲಿ ಋಗ್ವೇದ ಅವಧಾರೆಯೇ, ಯಜುರ್ವೇದ, ಋಗ್ವೇದ, ವೇದಗಳನ್ನೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಮಂತ್ರಗಳನ್ನು ಹೇಳಿ ಆಮೇಲೆ ಒಂದಿಷ್ಟು ಪುರಾಣವನ್ನು ಹೇಳ್ತಾರೆ. ಪುರಾಣದ ಯಾವ್ದಾದ್ರು ಒಂದು ಶ್ಲೋಕಗಳನ್ನು ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅದಾದಮೇಲೆ ಗೀತ ಸೇವೆಯನ್ನು ಮಾಡ್ತಾರೆ. ಯಾರಾದ್ರು ಹಾಡಪ್ಪ ಅಂತ ಹೇಳ್ತಾರೆ, ನಾವು ಯಾರಾದರೂ ಒಂದು ಹಾಡು ಹೇಳ್ತೀವಿ, ಕಾಯ್ತಾ ಇರ್ತೀವಿ, ಮಕ್ಕಳು ದೊಡ್ಡವರು ಎಲ್ಲ ಒಂದು ಹಾಡು ಹೇಳ್ತೀವಿ.
ಆ ಹಾ ಹಾ. ಆ ಹಾ.
ಹಿಂದೆ ಹಾಗಲ್ಲ, ಪ್ರೊಫೆಷ್ನಲ್ಸ್ ಹಾಡೋರು.
ಹ್ಮ್ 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 ಹ್ಮ್.
ಇದನ್ನೆಲ್ಲ ನೋಡಬೇಕು ಅಂದರೆ ಇವತ್ತು ನೀವು ತಿರುಪತಿನಲ್ಲಿ, ಉಡುಪಿನಲ್ಲಿ, ಶೃಂಗೇರಿಯಲ್ಲಿ ನೋಡ್ಬೋದು. ಆ ಕಾಲದಲ್ಲಿ ಕರೆಕ್ಟಾಗಿ ದೇವರಿಗೆ ಒಂದೊಂದು ಪೂಜೆ ಆದಾಗ ವಾಲ್ಗ ನುಡಿಸ್ತಾರೆ, ಡುಮುಟಕ ಎಲ್ಲ ಇಟ್ಕೊಂಡು ವಾ ವಾಲ್ಗ ನುಡಿಸ್ತಾರೆ, ಸಂಗೀತ ಹಾಡ್ತಾರೆ.
ಹ್ಮ್. ಆ ಹಾ.
ನಾದನೀರಾಜನಮ್ ಅಂತ ತಿರುಪತಿನಲ್ಲಂತೂ ಸಾಯಂಕಾಲ ಪ್ರತಿದಿನವೂ ನಡೆಯುತ್ತೆ ಈ ರಂಗಭೋಗ ನಡೆಯುತ್ತೆ, ನೃತ್ಯ ಇರುತ್ತೆ ಅಥವಾ ಗೀತ ಇರುತ್ತೆ, ನಾಟಕಗಳಿರುತ್ತವೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ನಾಟಕಗಳೆಲ್ಲ ರಾಮಾಯಣ, ಮಹಾಭಾರತ, ಪುರಾಣ ಆಧಾರಿತ, ಒಳ್ಳೆ ಕಥೆ, ಒಳ್ಳೆ ಥೀಮ್, ಒಳ್ಳೆ ಮೆಸೇಜ್ ಇರುವಂಥದ್ದು.
ಹ್ಮ್ ಹ್ಮ್.
ಸೋಷಿಯಲ್ ಡ್ರಾಮಾನೂ ಇರುತ್ತೆ, ಬಟ್ ಯಾವ್ಯಾವುದೋ ಅಶ್ಲೀಲತೆ ಎಲ್ಲ ಅಲ್ಲಿ ಮೆರೆಸೋದಿಲ್ಲ ದೇವಸ್ಥಾನದಲ್ಲಿ. ಆ ನಾಟಕಕಾರರು, ಕಲಾವಿದರಿಗೆ ಎಷ್ಟು ಕೆಲಸ ಆಯಿತು, ಅವ್ರಿಗೆ ಜೀವಿಕೆ ಆಯಿತು, ಅವ್ರಿಗೆ ಜನ ದುಡ್ಡು ಕೊಡ್ತಾರೆ, ಪೋಷಣೆ ಕೊಡ್ತಾರೆ, ಪಾರಿತೋಷಕಗಳನ್ನ ಕೊಡ್ತಾರೆ, ಸಮ್ಮಾನ ಮಾಡ್ತಾರೆ, ಫೆಲಿಸಿಟೇಟ್ ಮಾಡ್ತಾರೆ, ಹಣ ಕೊಡ್ತಾರೆ. ಅವ್ರ ಕಾಸ್ಟ್ಯೂಮ್ ಮೇಕರ್ಸ್ಗೆ ಜೀವಿಕೆ ಆಗುತ್ತೆ, ಅವ್ರಿಗೆ ಎಲ್ಲ ಸ್ಟೇಜ್ ಸೆಟ್ಟಿಂಗ್ ಮಾಡೋರು, ಅದನ್ನು ನೇಪಥ್ಯ ಕಲಾ ಅಂತ ಹೇಳ್ತಾರೆ, ಸ್ಟೇಜ್ ಸೆಟ್ಟಿಂಗ್ ಅಂತ, ಈವೆಂಟ್ ಮ್ಯಾನೇಜ್ಮೆಂಟ್ ಅಂತೆಲ್ಲ ಹೇಳ್ತೀವಿ ಇವತ್ತು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ನೃತ್ಯ ಮಾಡೋರು ಮಾತ್ರ ಅಲ್ಲ, ನೃತ್ಯಕ್ಕೆ ಕಾಸ್ಟ್ಯೂಮ್ ಒದಗಿಸೋದು, ಲೈಟಿಂಗ್ ಸೆಟ್ ಮಾಡೋದು, ಸ್ಟೇಜ್ ಸೆಟ್ ಮಾಡೋದು, ಕರ್ಕೊಂಬರೋದು, ಕರ್ಕೊಂಡು ಹೋಗೋದು, ಟ್ರಾವೆಲು, ಟ್ರಾನ್ಸ್ಪೋರ್ಟು, ತುಂಬ ಇರುತ್ತೆ ಅಂಶಗಳು. ಇದೆಲ್ಲಕ್ಕೂ ಜನ ಇರ್ತಾರೆ. ಸೊ ಒಂದು ದೇವಸ್ಥಾನದಲ್ಲಿ ನಡೆಯುವಂಥ ಗೀತ, ನೃತ್ಯ, ನಾಟಕಾದಿಗಳ ಮೂಲಕ ಚಿತ್ರಕಲೆ, ಶಿಲ್ಪ, ಈ ಪಂಚ ಲಲಿತ ಕಲೆಗಳೇನಿದೆ ಇದು, ಮತ್ತು ಕಾವ್ಯವಾಚನ, ವೀರಗೋಷ್ಠಿ ಅಂದರೆ ಸೈನಿಕರು ಬಂದು ತಮ್ಮ ಅನುಭವ ಹೇಳ್ಕೊಡುವಂಥದ್ದು, ನೃತ್ಯಗೋಷ್ಠಿ, ವೇದಗೋಷ್ಠಿ, ಶಾಸ್ತ್ರಗೋಷ್ಠಿ, ಕಾವ್ಯಗೋಷ್ಠಿ, ಇದಲ್ಲದೆ ಕ್ರೀಡಾಗೋಷ್ಠಿಗಳು, ಈ ಅಂತಾಕ್ಷರಿ ಎಲ್ಲ ಆಡ್ತೀವಲ್ಲ ಅದೆಲ್ಲ ಭಾಳ ಹಳೇದು, ಕಾಮಸೂತ್ರದಲ್ಲೇ ಅದ್ರ ಬಗ್ಗೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್. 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 ಓಕೆ. ಆ ಹಾ. ಓಹೋ ಹೋ.
ಪ್ರತಿಮಾಲ, ಅಂತಾಕ್ಷರಿ, ದುರ್ವಾಚಕ ಯೋಗ ಇದೆಲ್ಲ ಇದೆ. ಅಂದರೆ ಟಂಗ್ ಟ್ವಿಸ್ಟರ್ಸ್ ಹೇಳುವಂಥದ್ದು, ಮಾನಸಿ ಅಂತ ಕೆಲವು ಕ್ರೀಡೆಗಳೆಲ್ಲ ಇವೆ.
ಆ ಹಾ. ಓಕೆ ಓಕೆ ಹಾಂ ಹಾಂ ಹಾಂ. ಹ್ಮ್ ಹ್ಮ್.
ತರಾವರಿ ಕ್ರೀಡೆಗಳು, ಬೌದ್ಧಿಕ ಕ್ರೀಡೆಗಳು, ಬಾಯಲ್ಲಿ ವರ್ಬಲ್ ಗೇಮ್ಸು ಎಲ್ಲ ಬರುತ್ತೆ, ಸಂಖ್ಯಾ ಕ್ರೀಡೆಗಳು ಇತ್ಯಾದಿ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಆಮೇಲೆ ಅಲ್ಲಿ ಓಕಳಿ ಆಡುವಂಥದ್ದು, ಹಾಡುವಂಥದ್ದು, ನೃತ್ಯ ಮಾಡುವಂಥದ್ದು.
ಹ್ಮ್ ಹ್ಮ್.
ಆಯಾ ದೇವಸ್ಥಾನಕ್ಕೆ ಆಯಾ ಪ್ರದೇಶಕ್ಕೆ ವಿಶಿಷ್ಟವಾದಂಥ ಕೆಲವು ನೃತ್ಯಗಳಿವೆ, ಹಾಡುಗಳಿವೆ.
ಹಾಂ ಹಾಂ.
ಈಗ ಉದಾಹರಣೆಗೆ ಗುಜರಾತಿಗೆ ಹೋದರೆ ಗುಜರಾತಲ್ಲಿ ಗಾರ್ಭ, ಅದನ್ನು ರಾಸ್, ಗರ್ಭಾರಾಸ್ ಅಂತ ಕರೀತಾರೆ, ದಾಂಡಿಯಾ ಅಂತ.
ಓಕೆ. ಹ್ಮ್ ಹ್ಮ್.
ದಾಂಡಿಯಾ ಅಂದರೆ ಅದು ಹಲ್ಲೀಸ ಲಾಸ್ಯ ಅಂತ ಸಂಸ್ಕೃತದಲ್ಲಿ. ಹಲ್ಲೀಸ ಅಂದರೆ ಕೋಲಾಟ. ಸೊ ಕೋಲಾಟ ತುಂಬ ಪ್ರಸಿದ್ಧವಾದದ್ದು. krishna ಆಡ್ತಿದ್ದ ಅಂತ ಗೊತ್ತಾಗುತ್ತೆ, ದೇವಿಗೆ ಇಷ್ಟ ಅಂತ ನವರಾತ್ರದಲ್ಲಿ.
ಆ ಹಾ ಹಾ ಹಾ.
ನಮ್ಮಲ್ಲೂ ನವರಾತ್ರಿ ಬಂದರೆ ಹೆಣ್ಮಕ್ಳೆಲ್ಲ ಮುದ್ದಾಗಿ ಅಲಂಕಾರ ಮಾಡ್ಕೊಂಡು ಕೋಲಾಟ ಆಡ್ಕೊಂಡು ಮನೆ ಮನೆಗೆ ಹೋಗೋರು, ಅಲ್ಲಿ ಬೊಂಬೆ ಬಾಗಿನ ಕೊಡೋರು, ಅಲ್ಲಿ ಬೊಂಬೆಗಳು ನೋಡಿ ಬೊಂಬೆ ಹಾಡು ಹೇಳೋರು.
ಕೋಲಾಟ. ಹಾಂ ಹಾಂ. ಹ್ಮ್ ಹ್ಮ್. ಹ್ಮ್.
ಈಗೆಲ್ಲ ಹೊಟ್ಟೋಗ್ತಾ ಇದೆ. ಮೆಕಾಲೆ ಎಜುಕೇಷನ್ ಪ್ರಭಾವ, ಅದೇ ಬರ್ಮುಡಾ, ಅದೇ ವಾಟ್ಸಪ್ಪು, ಅದೇ ಹತ್ತು ಗಂಟೆಗೆ ಹೇಳೋದು, ಅದೇ ಒಂದು ಬಿಂದಿ ಇಲ್ಲ, ಇದಿಲ್ಲ, ಯಾವುದೇ ಒಂದು ಭಾರತೀಯವಾದ ಚಿಹ್ನೆಗಳಿಲ್ಲ, ಅದೇ don't care attitude. ಆ ಪಾರ್ಟಿಸಿಪೇಷನ್ನೇ ಹೊರಟೋಗಿದೆ. ಹಿಂದೆ ಇದ್ದ ಸಂಭ್ರಮ ತುಂಬ ಚೆನ್ನಾಗಿತ್ತು.
ಹ್ಮ್ ಹ್ಮ್.
ಮಕ್ಕಳಿಗೆಲ್ಲ ಹಾಡು ಹಸೆ ನೋಡಿ, ನಮ್ಮ ಹಿಂದೆ ಎಲ್ಲ ಹೆಣ್ಣು ನೋಡೋಕ್ಕೆ ಹೋದಾಗ ಹುಡುಗ ಹುಡುಗಿ ಮಾತಾಡುವಾಗ ಹಾಡು ಹಸೆ ಬರುತ್ತಾ ಅಂತ ಕೇಳೋರು.
ಆ ಹಾ ಹಾ ಹಾ.
ಹಸೆ ಅಂದರೆ ರಂಗೋಲಿ, ಚಿತ್ತಾರ, ಕರಕುಶಲ ಕಲೆಗಳು, ನಿಟ್ಟಿಂಗ್ ಅಂತೆ, ಬೊಂಬೆ ಮಾಡೋದು, ಮಣಿಕರ್ಮ ಅಂತ ಕರೆಯೋರು, ಬೊಂಬೆಗಳು ಮಾಡೋದು ಮಣಿಗಳಲ್ಲಿ, ಇನ್ನೇನೋ ಮಾಡೋದು, ಕಸೂತಿ ಕೆಲಸ, ಇದೆಲ್ಲ ಬರುತ್ತಾ ಅಂದರೆ ಎಲ್ಲ ಥರ ಕಲರ್ಫುಲ್ಲಾಗಿದ್ದಾಳ ಹುಡುಗಿ ಅಂತ ನೋಡೋರು, ಹುಡುಗನೂ ಹಾಗೆ.
ಹ್ಮ್ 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 ಹ್ಮ್. ಕರೆಕ್ಟ್ ಕರೆಕ್ಟ್. ಆ ಹಾ.
ಸೊ ಇದೆಲ್ಲ ನೋಡ್ತಾಯಿದ್ರು ಹಿಂದೆ, ಅಂದರೆ ಅದೆಲ್ಲ ಕಲಿಸ್ತಾಯಿದ್ರು. ಹಾರ್ಮೋನಿಯಂ ಕಲಿಸೋರು, ಹಾಡು ಕಲಿಸೋರು, ಮಿನಿಮಮ್ ಬೇರ್ ಮಿನಿಮಮ್ ಒಂದಷ್ಟು ಗೀತೆಗಳು, ಒಂದಿಷ್ಟು ಸಂಪ್ರದಾಯದ ಹಾಡುಗಳು, ಆರತಿ ಹಾಡುಗಳು, ಆಮೇಲೆ ಇದೆಲ್ಲ ಬಂದೇ ಬರಬೇಕು ದೇವ್ರಿಗೆ ಆರತಿ ಹಾಡು ಅಂತ, ಆರತಿ ಎತ್ತೋ ಹೊತ್ತಿಗೆ ಒಂದು ಹಾಡು ಹಾಡಬೇಕು.
ಆ ಹಾ. ಹಾ ಹಾ. ಆ ಹಾ ಹಾ.
ಇದು ಎಲ್ಲ ಸೇವೆಗಳು ಅಂತ ದೇವ್ರಿಗೆ.
ಹ್ಮ್.
ಪುರೋಹಿತ ಹೇಗೆ ಮಂತ್ರೋಕ್ತವಾದ, ಶಾಸ್ತ್ರೋಕ್ತವಾದ, ವಿಧಿಯುಕ್ತವಾದ ಪೂಜೆಗಳನ್ನು ದೇವ್ರಿಗೆ ಮಾಡ್ತಾರೋ ಅಷ್ಟೇ ಶ್ರೇಷ್ಠವಾದದ್ದು ರಂಗಭೋಗ ಕೂಡ. ಅಲ್ಲಿ ಯಾರೋ ಒಬ್ಬ ಹೂ ಕಟ್ತಾನಲ್ಲ, ಅವನು ಯಾವ ಮಂತ್ರ ಬರೆದಿರ್ಬೋದು, ಆದರೆ ಅವನು ಹೂ ಕಟ್ಟಿದ್ದು ಕೂಡ ದೇವ್ರಿಗೆ ಅಷ್ಟೇ ಉತ್ತಮವಾದ ಸೇವೆ.
ಆ ಹಾ.
ಯಾರಾದರೂ ಅದು ಶ್ರೇಷ್ಠ, ಇದು ನಿಕೃಷ್ಟ ಅಂತ ಹೇಳಿದ್ರೆ ಅವರು ಮಹಾಮೂರ್ಖರು, ಪಾಪಿಗಳು.
ಹ್ಮ್.
ಯಾಕೆಂದರೆ ಯದ್ಯತ್ ಕರೋಮಿ ತತ್ತದಖಿಲಂ ಶಂಭೋತವಾರಾಧನ ಕಾಯೇನ ವಾಚಾ ಮನಸೈಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಇತಿ ಸಮರ್ಪಯಾಮಿ.
ಹ್ಮ್ ಹ್ಮ್.
ಏನು ಮಾಡಿದ್ರು ದೇವ್ರಿಗೆ ಸಲ್ಲೋದು. ಹಾಗಾಗಿಯೇ ಇದೆಲ್ಲ ಬಂದದ್ದು.
ಹ್ಮ್ ಹ್ಮ್.
ಒಬ್ಬನಿಗೆ ಮಾತ್ರ ಪುಣ್ಯ, ಪುರೋಹಿತನಿಗೆ ಮಾತ್ರ ಪುಣ್ಯ, ಮಿಕ್ಕವ್ರಿಗಿಲ್ಲ ಅಂತಲ್ಲ. ಅವನ ಹೆಸರು ಪುರೋಹಿತ, ಪುರಸ್ಯ ಹಿತಂ, ಎಲ್ಲರ ಹಿತವನ್ನು ಹಿತಕ್ಕಾಗಿ ಅವನು ಪೂಜೆ ಮಾಡೋದು. ನನಗೆ ಮಾತ್ರ ಆಯುಸ್ ಕೊಡು, ನನಗೆ ಮಾತ್ರ ಆರೋಗ್ಯ ಕೊಡು, ನಮ್ಮನೆ ಮೇಲೆ ಮಾತ್ರ ಮಳೆ ಬರಲಿ, ನನಗೆ ಮಾತ್ರ ಬೆಳೆ ಸಿಕ್ಕಲಿ ಅಂತ ಹೇಳ್ತಾನೆ ಅವನು.
ಚಾನ್ಸ್.
ಸರ್ವೇ ಭವಂತು ಸುಖಿನಃ ಕಾಲೇ ವರ್ಷಂತು ಪರ್ಜನ್ಯಃ ಪೃಥಿವಿ ಸಸ್ಯಶಾಲಿನಿ.
ಹ್ಮ್.
ಎಷ್ಟು ಚೆನ್ನಾಗಿ ಹೇಳ್ತಾರೆ, ಎಲ್ಲರಿಗೂ ಒಳ್ಳೇದಾಗಲಿ, ಮಳೆ ಬೆಳೆ ಆಗಲಿ, ನದಿಗಳು ಚೆನ್ನಾಗಿ ಹರೀಲಿ, ವನಸ್ಪತಿಗಳು ಆಗಲಿ, ಎಲ್ಲರಿಗೂ ಆರೋಗ್ಯವಾಗಲಿ, ಲೋಕಹಿತಾಯ ತಾನೇ ಎಲ್ಲ ಮಾಡುವಂಥದ್ದು.
ಹ್ಮ್.
ಈ ಲೋಕಹಿತದ ಪ್ರಸಕ್ತಿ ಇನ್ನೆಲ್ಲೂ ಕಾಣಿಸಲ್ಲ.
ಕರೆಕ್ಟ್.
ನಾವು ಮಾತ್ರ ಬದುಕಬೇಕು, ಮಿಕ್ಕವ್ರು ಸಾಯಬೇಕು ಅಂತ ಬೇರೆ ಮತಗಳು ಹೇಳಿದ್ರೆ, ಇಲ್ಲಿ ಎಲ್ಲರೂ ಬದುಕೋಣ, ಅವ್ರಿಗೆ ಸದ್ಬುದ್ಧಿ ಕೊಡು, ಇನ್ನೂ ಹೋಪ್.
ಹ್ಮ್.
ಹೌದು.
ಅವರು ನಾಶ ನಾಶಕಾರರು ಗೊತ್ತಾದ್ಮೇಲೆ ಇನ್ನೂ ಹೋಪ್ ಇಲ್ಲ, ಒಳ್ಳೆಯವರಾಗ್ತಾರೇನೋ.
ಹಾ ಹಾ.
ಎಲ್ಲರಿಗೂ ಅವಕಾಶ ಸಿಕ್ಕಬೇಕು ಅಂತಲೇ ಇದೆಲ್ಲ ಇರೋದು.
ಹ್ಮ್
ಹಾಗಾಗಿ ಹಿಂದೆ ದೇವದಾಸಿಯರು ತುಂಬ ಕಲಾ ಸರಸ್ವತಿಯರಾಗಿರ್ತಿದ್ರು.
ಹ್ಮ್
ಹ ಬಗೆಯ ಬಗೆಯ ಸಂಗೀತಗಳು, ಅದ್ರಲ್ಲಿ ಸಂಪ್ರದಾಯ ಗೀತೆಗಳು ಬೇರೆ, ಆಯಾ ಇವಾಗ ನವರಾತ್ರಕ್ಕೆ ಗೀತೆಗಳು, ಶಿವರಾತ್ರಿಗೆ ಗೀತೆಗಳು, ನಾಟಕಗಳು, ಆಮೇಲೆ ಈ ವಸಂತ ಋತುವಿಗಾಗಿ ಒಂದಿಷ್ಟು ಹಾಡುಗಳು, ನೃತ್ಯಗಳು, ಶರದ್ ಋತುವಿಗಾಗಿ ಒಂದಿಷ್ಟು ಹಾಡುಗಳು, ನೃತ್ಯಗಳು, ಆಮೇಲೆ ಮನೆಯಲ್ಲಿ ಇವಾಗ ಷೋಡಶ ಸಂಸ್ಕಾರಗಳು, ಮಗು ಹುಟ್ಟು ಗರ್ಭಾಧಾನದಿಂದ ಹಿಡಿದು ಅಂತ್ಯೇಷ್ಟಿವರೆಗೂ ಎಲ್ಲಕ್ಕೂ ಹಾಡುಗಳಿವೆ, ಅಳೋದಕ್ಕೂ ಹಾಡುಗಳಿವೆ.
ಹ್ಮ್ ಹ್ಮ್ ಹ್ಮ್.
ಚರಮ ಶ್ಲೋಕ ಅಂತ ರಚನೆ ಮಾಡಿ ಅದನ್ನು ಹಾಡ್ತಾರೆ ಸತ್ತಾಗ, ಯಾರಾದರೂ ಹಿರಿಯರು ಸತ್ತಾಗ.
ಓ. ಹಾಂ ಹಾಂ.
ಅದು ಕೂಡ ಉಂಟು ನಮ್ಮಲ್ಲಿ.
ಓಕೆ ಓಕೆ.
ಅದೆಲ್ಲ ಬಿಟ್ಟೋಗಿದೆ ಈಗ ಅಷ್ಟೆ, ಈಗೆಲ್ಲ ಬಿಟ್ಟು ಬಿಡ್ತಾ ಬಂದ್ಬಿಟ್ಟಿದ್ದೀವಿ ಈಗ.
ಓಹೋ ಹೋ. ಓಕೆ.
ಹಿಂದೆ ಎಲ್ಲವನ್ನೂ ಕೂಡ, ಎಲ್ಲಕ್ಕೂ ಒಂದು ದುಃಖಕ್ಕೆ ರಾಗಗಳಿವೆ, ದುಃಖಕ್ಕೆ ರಾಗಗಳಿವೆ.
ಹ್ಮ್. ಓಹ್.
ಅಥವಾ ರಾಗವನ್ನೇ ಆ ರೀತಿ ಹಾಡಿದ್ರೆ ದುಃಖ ಬರುತ್ತೆ. ಸಿನಿಮಾಗಳು ಚೆನ್ನಾಗಿ ಬಳಸ್ತಾರೆ ನೋಡಿ ಅದನ್ನು.
<laughs> ಹೌದು ಹೌದು.
ಈ ಥರ ತುಂಬ ನಮ್ಮಲ್ಲಿ ರಂಗಭೋಗ ಅನ್ನೋದು ಸರ್ವಜನ ಹಿತಾಯ, ಎಲ್ಲರಿಗಾಗಿ, ಯಾರು ಯಾರನ್ನೂ ಅಪಾಯಿಂಟ್ ಮಾಡಬೇಕಾಗಿಲ್ಲ. ಹಿಂದೆ ಈ ಥರ ದೇವದಾಸಿಯರು, ವಾದ್ಯಕಾರರು, ಸಂಗೀತಕಾರರು, ಭಾಗವತರು ಅಂತೆಲ್ಲ ಇರ್ತಿದ್ರು. ದೇವಸ್ಥಾನದಲ್ಲಿ ಸೇವೆ ಮಾಡೋದೇ ಅವ್ರ ಕೆಲಸ, ಅವ್ರ ಕೆಲಸನೇ ಅದು. ದೇವಸ್ಥಾನದಲ್ಲಿ ಇರಬೇಕು ಸಿದ್ಧವಾಗಿ, ಕಾಲ ಕಾಲಕ್ಕೆ ಹಾಡಬೇಕು, ನೃತ್ಯ ಮಾಡಬೇಕು, ವಾದ್ಯ ನುಡಿಸ್ಬೇಕು, ಹೂವು ಕಟ್ಟಬೇಕು, ದೇವ್ರ ಸೇವೆ ಮಾಡಬೇಕು, ರಂಗ ಸೇವೆಗಳು ತರಾವರಿ ಮಾಡ್ತಾನೆ ಇರಬೇಕು. They should be available.
ಹ್ಮ್
ಅದಕ್ಕೆ ಅವ್ರಿಗೆ ಹಣ ಕೊಟ್ಟು ಅಪಾಯಿಂಟ್ ಮಾಡೋರು.
ಹ್ಮ್.
ಈಗ ಎಲ್ಲ ನಮ್ಮ ದೇವಸ್ಥಾನದ ಹಣವನ್ನು ಲೂಟಿ ಮಾಡೋದನ್ನು ಬ್ರಿಟಿಷರ್ಸ್ ಶುರು ಮಾಡಿದ್ರು. ಅದನ್ನು ವಾಮಪಂಥೀಯರ ಪ್ರಭಾವದಿಂದ ಸರ್ಕಾರಗಳು ಮುಂದುವರ್ಸ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.